ಸ್ಫೂರ್ತಿ ಮತ್ತೆ ತೃಪ್ತಿ ಅವರು ಕಮೆಂಟ್ ಮಾಡಿದ್ರು ಪಾರ್ಟ್ ಟೂ ಮತ್ತೆ ತ್ರೀ ಹಾಕಿ ಅಂತ. ಅದಕ್ಕೆ ನಾನು ಈ ವಿಡಿಯೋದನ್ನ ಮಾಡ್ತಾ ಇದ್ದೀನಿ. ಆ, ತೃಪ್ತಿ ಅವರೇ, ನಿಮಗೂ ಕೂಡ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಫ್ರೆಂಡ್ಸ್, ನೀವು ಕೂಡ ಕಮೆಂಟ್ ಮಾಡಿ ಹೇಳಿ ನಿಮಗೆ ಯಾವುದು ಟಾಪಿಕ್ ಮೇಲೆ ವಿಡಿಯೋ ಬೇಕು, ನಾನು ಖಂಡಿತ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ವಿಡಿಯೋ ಕಂಟಿನ್ಯೂ ಮಾಡೋಣ.
ಬೋಲೋ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ.
ಜೈ! ಮಾತರಂ!
ಹಾ, ಹೇಳಿ ಹೇಳಿ ಹೇಳಿ, ಬೋಲೋ ಭಾರತ್ ಮಾತಾ ಕಿ ಜೈ.
ಜೈ! ಹ್ಮ್ ಈಗ ಮೂರನೇ ತರಗತಿಯ ರೂಹಿ ಪ್ಲೀಸ್ ಸ್ಟೇಜ್ ಮೇಲೆ ಬಂದು ಸಾರೇ ಜಹಾಂ ಸೆ ಅಚ್ಚಾ ಗೀತ್ ಹೇಳಬೇಕು ಅಂತ ವಿನಂತಿ. ಹ್ಮ್, ಮೋದಿ ತಾತ, ಮೋದಿ ತಾತ, ನನಗೆ ಈ ಗೀತು ಸರಿ ಬರಲ್ಲ. ನಾನು ಆ, ತಪ್ಪು ಹೇಳಿದ್ಲೆ ಕ್ಷಮಿಸಿ ಆಯ್ತಾ? ನಾನು ಆ, ಕಲಿತಾ ಇದ್ದೀನಿ, ಇನ್ನು ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿದ್ದೀನಿ. ನಾನು ಹೇಳ್ತೀನಿ. ಆ, ಆ, ಯಾರು ಆ, ಯಾರು ನನಗೆ ಏನು ಹೇಳ್ಬೇಡಿ ಆಯ್ತಾ?
ಹೇ ಹೇ, ನೋ ನೋ ನೋ, ನೀನು ಹೇಳು ಹೇಳು ಪುಟ್ಟಿ. ಗುಡ್ ಗುಡ್, ವೆರಿ ಗುಡ್, ನೀನು ಹೇಳು.
ಸಾಲೆ ಜಹಾಂ ಸೆ ಅಚ್ಚಾ ಹಿಂದೂಸಿತಾ ಹಮಾರಾ, ಸಾಲೆ ಜಹಾಂ ಸೆ ಅಚ್ಚಾ ಹಿಂದೂಸಿತಾ ಹಮಾರಾ ಹಮಾರಾ, ಸಾಲೆ ಜಹಾಂ ಸೆ ಅಚ್ಚಾ. ಹಮ್ ಬುಲ್ಬುಲೆ हैं इसकी, ये गुलसिता हमारा हमारा, साले जहां से अच्छा। पर्वत वो सबसे ऊंचा, हम साया आसमां का, पर्वत वो सबसे ऊंचा, हम साया आसमां का। ओ संतरे हमारा, ओ पासबां हमारा हमारा, साले जहां से अच्छा, हिंदुस्तां हमारा।
Wow, very good, nice. ಒಳ್ಳೆ ಒಳ್ಳೆ, ತುಂಬ ಒಳ್ಳೆ ಹಾಡಿದಾಳೆ ಪುಟ್ಟಿ. ಆ, ಈ ಪುಟ್ಟಿ ಹಾಡಿದ್ದಕ್ಕೆ ಎಲ್ಲರೂ ಚಪ್ಪಾಳೆ ಹೊಡಿರಿ, ಚಪ್ಪಾಳೆ ತಟ್ಟಿ.
Thank you, thank you so much. Happy Independence Day.
Happy Independence Day Roohi ಪುಟ್ಟಿ.
ಲೇ ನನಗೆ ಹೆದರಿಕೆ ಆಗ್ತಿದೆ ಕಣೆ. ನನಗೆ ನನಗೆ ಕರೆದ್ರೆ ಏನಾದರೂ ಭಾಷಣ ಮಾಡುವಂತ, ಅಲ್ಲಿ ಮೋದಿ ತಾತ ಇದ್ದಾರೆ, ನನಗೆ ಅವ್ರ ಮುಂದೆ ಹೇಳಕ್ಕಾಗಲ್ಲ, ಹೆದರಿಕೆ ಆಗತ್ತೆ ನನಗೆ. ಹ್ಞೂ ಕಣೆ, ನನಗೂ ಅಷ್ಟೇ ಹೆದರಿಕೆ ಆಗ್ತಿದೆ. ಹ್ಞೂ.
ಶೂ, ಸೈಲೆನ್ಸ್. ಯಾರದು? ಲಾಸ್ಟ್ ಅಲ್ಲಿ ಯಾರದು ಮಾತಾಡ್ತಾ ಇರೋದು? ಕುಸು ಕುಸು. ಸುಮ್ಮನಿರಿ, ಇಲ್ಲಿ ಪ್ರೋಗ್ರಾಮ್ ನಡೀತಾ ಇದೆ. ಪ್ರೋಗ್ರಾಮ್ ನಡೆಯುವಾಗ ಎಲ್ಲರೂ ಸುಮ್ಮನೆ ಇರಬೇಕು, ನಾನು ಹೇಳಿದ್ದೆ ತಾನೇ? ಆ ಇವಾಗ ಆ, ರಾಜು ಕರಿಯಪ್ಪ, ನೆಕ್ಸ್ಟ್ ಯಾರಿಗೆ ಕರೆಯೋದು? ಕರಿ.
ಇವಾಗ ನನ್ನ ಪ್ರೀತಿಯ ಫ್ರೆಂಡ್ ರಮೇಶ ಇಲ್ಲಿ ಸ್ಟೇಜ್ ಮೇಲೆ ಬಂದು ಸ್ವಾತಂತ್ರ್ಯ ದಿನಾಚರಣೆಯ ಬಗ್ಗೆ ಒಂದು ಎರಡು ಲೈನ್ ಹೇಳಬೇಕು ಅಂತ ವಿನಂತಿ. ಹ? ಅಯ್ಯಯ್ಯೋ, ನಾನಾ? ಆ, ನನ್ಗೇನು ಬರಲ್ಲ. ಮೋದಿಜಿ ಅವರು ಬೇರೆ ಇದ್ದಾರೆ ಇಲ್ಲಿ. ಏನ್ ಹೇಳೋದು ಇವತ್ತು ನಾನು? ಹ? ಏನಾದ್ರೂ ತಪ್ಪು ತಪ್ಪು ಹೇಳಿದ್ರೆ ಏನಿಲ್ಲ. ಆ, ಆ, ಏನಾದ್ರೂ ಹೇಳ್ಬೇಕಲ್ಲ. ಆ, ನೋಡೋಣ ಏನ್ ಬರುತ್ತೆ ನನ್ನ ಬಾಯಿಂದ. ಎಲ್ಲರಿಗೂ ನಮಸ್ಕಾರ ಮತ್ತೆ ಎಲ್ಲರಿಗೂ ಹೃದಯದಿಂದ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ.
ಹ್ಞೂ ಹ್ಞೂ ಪುಟ್ಟ, Happy Independence Day. Good good. ಹೇಳು, ಮುಂದೆ ಹೇಳು.
ಹ್ಮ್ ಹ್ಮ್ ಆ, ಇವತ್ತು ನಾವೆಲ್ಲರೂ ಇಲ್ಲಿ ಯಾಕೆ ಸೇರಿದ್ದೀವಿ ಅಂದರೆ, ಇವತ್ತು ಈ ದಿನ ಆ, ಸ್ವಾತಂತ್ರ್ಯ ದಿನಾಚರಣೆ. ಅಂದ್ರೆ ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ಹದಿನೈದು ಆಗಸ್ಟಿಗೆ ಆ, ಆ, ಹೋರಾಟಗಾರರು ಅಂದ್ರೆ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಆಮೇಲೆ ಭಗತ್ ಸಿಂಗ್, ಆಮೇಲೆ ಆ, ವಲ್ಲಭಾಯಿ ಪಟೇಲ್, ಸರ್ದಾರ್ ವಲ್ಲಭಾಯಿ ಪಟೇಲ್, ಆಮೇಲೆ ಆ, ಈ ಥರ ತುಂಬ ಹೋರಾಟಗಾರರು. ಆ, ಅವ್ರ ಜೊತೆಯಲ್ಲಿ ಗಾಂಧೀಜಿ ಮುಖ್ಯವಾಗಿದ್ರು. ಆ, ಅವರೆಲ್ಲರೂ ಹೋರಾಟ ಮಾಡಿ ಆ ದಿನ ಆ, ನಮಗೆ ಬ್ರಿಟಿಷರಿಂದ ಆ, ಮುಕ್ತಿ ಕೊಟ್ಟರು. ಅಂದರೆ ಸಾವಿರದ ಒಂಬೈನೂರ ನಲವತ್ತೇಳು ಏಳು ಹದಿನೈದು ಆಗಸ್ಟಿಗೆ ನಮಗೆ ಸ್ವಾತಂತ್ರ್ಯ ತಂದು ಕೊಟ್ಟರು. ಅದಕ್ಕೆ ಆ, ನಾವು ಪ್ರತಿ ವರ್ಷ ಈ ದಿನ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತೇವೆ. ಧ್ವಜಾರೋಹಣವನ್ನು ಆ, ಹಾರಿಸ್ತೀವಿ, ಆಮೇಲೆ ದೇ ಆ, ದೇಶಭಕ್ತಿ ಗೀತೆಯನ್ನು ಹೇಳ್ತೀವಿ. ಆಮೇಲೆ ಈ ಥರ ನಾವು ಈ ದಿನವನ್ನು ಆಚರಿಸುತ್ತೇವೆ. ಆ, ನಾವು ಭಾರತೀಯರಾಗಿದ್ದಕ್ಕೆ ಹೆಮ್ಮೆ ಪಡೋಣ. ಆ, ನನ್ನ ಈ ಚಿಕ್ಕ ಸಣ್ಣ ಪುಟ್ಟ ಭಾಷಣವನ್ನು ನಾನು ಮುಗಿಸುತ್ತೇನೆ. ನಾನೇನಾದರೂ ತಪ್ಪು ಹೇಳಿದ್ದರೆ ದಯವಿಟ್ಟು ಕ್ಷಮಿಸಿ. ಧನ್ಯವಾದಗಳು. ಹಾ, ಎಲ್ಲರೂ ಹೇಳಿ, ಬೋಲೋ ಭಾರತ್ ಮಾತಾ ಕಿ ಜೈ!
ಜೈ!
ವಂದೇ ಮಾತರಂ.
ಮಾತರಂ.
ಹಿಹಿ. ಎಲ್ಲರಿಗೂ Happy Independence Day, friends. Friends, ನೀವು ಈ ವಿಡಿಯೋದ ಪಾರ್ಟ್ ಒನ್ ಟೂ ಎಲ್ಲ ನೋಡಿಲ್ಲ ಅಂದ್ರೆ ಫಸ್ಟ್ ಹೋಗಿ ಅದು ನೋಡಿ. ಮತ್ತೆ ನೀವು ಭಾರತೀಯರಾಗಿದ್ದರೆ ಕಮೆಂಟ್ ಅಲ್ಲಿ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಅಂತ ಕಮೆಂಟ್ ಮಾಡಿ. ಮತ್ತೆ ನಿಮಗೆ ಪಾರ್ಟ್ ಫೋರ್ ಬೇಕಿದ್ರೆ ಪಾರ್ಟ್ ಫೋರ್ ಹಾಕಿ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತೆ ನಿಮಗೆ ನೆಕ್ಸ್ಟ್ ಯಾವುದು ವಿಡಿಯೋ ಬೇಕು, ಯಾವುದು ಟಾಪಿಕ್ ಮೇಲೆ ವಿಡಿಯೋ ಬೇಕು, ಅದು ಕೂಡ ಕಮೆಂಟ್ ಮಾಡಿ. ನಾನು ಖಂಡಿತ ಕಮೆಂಟ್ಗೆ ರಿಪ್ಲೈನೂ ಮಾಡ್ತೀನಿ, ಮತ್ತೆ ಆ ಟಾಪಿಕ್ ಮೇಲೆ ವಿಡಿಯೋನು ಮಾಡ್ತೀನಿ friends. Thank you so much.